ದೇಶದ ಜನರಿಗೆ ಕೇಂದ್ರ ಸರ್ಕಾರ ಶುಭ ಸುದ್ದಿಯನ್ನ ಕೊಡುತ್ತಾ ಎನ್ನುವಂಥ ಕುತೂಹಲ ದೇಶದ ಜನರಲ್ಲಿ ಮೂಡಿದೆ. ಇದಕ್ಕೆಲ್ಲ ಕಾರಣ ನಾಳೆ ನಡೆಯಲಿರುವಂಥ ಮಹತ್ವದ ಮೀಟಿಂಗ್. ನಾಳೆ ಕೇಂದ್ರ ಸರ್ಕಾರ ಮಹತ್ವದ ಸಭೆಯೊಂದನ್ನು ನಡೆಸಲಿದೆ. ಇತ್ತೀಚಿನ ವರದಿಗಳ ಪ್ರಕಾರ ಹಲವು ಉತ್ಪನ್ನಗಳ ಮೇಲಿನ ತೆರಿಗೆ ಕಡಿತ ಆಗಲಿದೆ. ಹಾಗೆಯೇ ಬೆಲೆ ಕೂಡ ಗಣನೀಯವಾಗಿ ಇಳಿಕೆಯಾಗುವಂಥ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ನಾಳೆ 54ನೇ GST council ಸಭೆ ನಡೆಯಲಿದೆ. ನಾಳೆ ನಡೆಯುವ ಈ ಸಭೆಯಲ್ಲಿ ಸರ್ಕಾರವು ಪ್ರಮುಖ ಘೋಷಣೆಗಳನ್ನು ಮಾಡಬಹುದು ಎನ್ನುವಂಥ ನಿರೀಕ್ಷೆಗಳು ಜನಸಾಮಾನ್ಯರಲ್ಲಿ ಇದೆ. ವರದಿಗಳ ಪ್ರಕಾರ GST ಪರಿಹಾರ, ಸೆಸ್, ವಿಮಾ ಕಂತುಗಳ ಮೇಲಿನ GST ದರ ಬದಲಾವಣೆ ಸೇರಿದಂತೆ ಪ್ರಮುಖ ಸಮಸ್ಯೆಗಳಿಗೆ ಪರಿಹಾರ ನೀಡುವ ಸಾಧ್ಯತೆಗಳಿವೆ. GST ಪರಿಹಾರ, ಸೆಸ್ನ ಮುಂದುವರಿಕೆ ಕುರಿತು ಕೌನ್ಸಿಲ್ ಸ್ಪಷ್ಟೀಕರಣವನ್ನು ನೀಡುವಂಥ ಸಾಧ್ಯತೆ ಇದೆ. 2025, 2026ರವರೆಗೆ ಸೆಸ್ ಅನ್ನು ವಿಸ್ತರಿಸುವ ಸಾಧ್ಯತೆ ಇದೆ ಅಂತ ವರದಿಗಳು ತಿಳಿಸಿವೆ. ಅಂತಿಮವಾಗಿ ಈ ಸೆಸ್ ಅನ್ನ ತೆರಿಗೆ ಅಥವಾ ಹೊಸ ಸೆಸ್ನೊಂದಿಗೆ ಬದಲಿಸುವ ಬಗ್ಗೆಯೂ ಚರ್ಚೆಗಳು ನಡೆಸುವಂಥ ಸಾಧ್ಯತೆ ಇದೆ. ಜೀವ ವಿಮಾ ಪಾಲಿಸಿಗಳು ಮತ್ತು ಆರೋಗ್ಯ ವಿಮಾ ಪಾಲಿಸಿಗಳ ಪ್ರೀಮಿಯಂಗಳ ಮೇಲಿನ GST ದರದ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೆಯಬಹುದು. ಫಿಟ್ಮೆಂಟ್ ಪ್ಯಾನೆಲ್ ಪ್ರಸ್ತುತ 18% GST ದರವನ್ನು ಪರಿಶೀಲಿಸುವ ಸಾಧ್ಯತೆಗಳು ಇವೆ. ಈ ದರವನ್ನು ಕಡಿಮೆ ಮಾಡುವಂಥ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇದು ಸಂಭವನೀಯ ಪಾಲಿಸಿದಾರರ ಪರಿಹಾರ ಇದರಿಂದ ದೊರೆಯುತ್ತೆ. ಇತ್ತೀಚಿನ GST ಸಭೆಯಲ್ಲಿ ವಿದೇಶಿ ವಿನಿಮಯ ಸಂಸ್ಥೆಗಳಿಗೆ ಪರಿಹಾರ ಘೋಷಣೆ ಆಗಬಹುದು ಎನ್ನುವಂಥ ನಿರೀಕ್ಷೆಗಳಿವೆ. ಆದರೆ ಸರ್ಕಾರ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಎಂಬುದನ್ನು ಕಾದು ನೋಡಬೇಕಿದೆ. ಕ್ಯಾನ್ಸರ್ ಔಷಧಿಗಳ ಮೇಲಿನ GST ಕಡಿತ ಸಾಧ್ಯತೆ ಇದೆ. ವಿದ್ಯುತ್ ಮೀಟರ್ ಸೇವೆಗಳಲ್ಲಿ ವಿನಾಯಿತಿ ಇರಬಹುದು. ಹಾಗೆಯೇ ರಿಯಲ್ ಎಸ್ಟೇಟ್ ಮತ್ತು ಲೋಹದ ಉದ್ಯಮಗಳಿಗೆ ಬೆಂಬಲ ನೀಡುವ ದರಗಳಲ್ಲಿ ಹೊಂದಾಣಿಕೆ ಇರಬಹುದು ಎನ್ನುವಂಥ ಎಕ್ಸ್ಪೆಕ್ಟೇಷನ್ ಎಲ್ಲರಲ್ಲೂ ಕೂಡ ಇದೆ. ಪ್ರಾಪರ್ಟಿ ಖರೀದಿದಾರರು ಮತ್ತು ವಿದ್ಯಾರ್ಥಿಗಳು ಪ್ರಾಸ್ತಾವಿತ ಬದಲಾವಣೆಗಳಿಂದ ಪ್ರಯೋಜನವನ್ನು ಪಡೆಯಬಹುದು. ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಯಾವ ರೀತಿಯ ಘೋಷಣೆಗಳನ್ನು ಮಾಡಲಿದ್ದಾರೆ ಎಂಬುದು ನಾಳೆ ತಿಳಿಯಲಿದೆ. ಪಾವತಿ ಸಂಗ್ರಹಗಳ ಮೇಲೆ GST ಅನ್ವಯಿಸುವಿಕೆ ಸಮಸ್ಯೆಗಳನ್ನು ಕೌನ್ಸಿಲ್ ಸ್ಪಷ್ಟಪಡಿಸುವ ಸಾಧ್ಯತೆ ಇದೆ. ಪ್ರಸ್ತುತ 2000 ರೂಪಾಯಿಗಿಂತ ಕಡಿಮೆ ವಹಿವಾಟುಗಳಿಗೆ GST ವಿನಾಯಿತಿಯನ್ನು ನೀಡಲಾಗಿದೆ. ಆದಾಗ್ಯೂ ಕೂಡ ಈ ವಹಿವಾಟುಗಳನ್ನು ಒದಗಿಸೋಕೆ ಅಥವಾ ಈ ವಹಿವಾಟುಗಳನ್ನು ಒದಗಿಸಲು ಪಾವತಿ ಸಂಗ್ರಹಕಾರರು ತಮ್ಮ ಆದಾಯದ ಮೇಲೆ 18%ರಷ್ಟು GSTಯನ್ನು ಪಾವತಿಸಬೇಕು ಅಂತೇಳಿ ಫಿಟ್ಮೆಂಟ್ ಸಮಿತಿ ಪ್ರಸ್ತಾಪಿಸಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.